ಹಿಂದೆಯಿಂದ ಹೋಗ್ತೀರಿ, ಅವರ ಕಾರನ್ನ ಹಿಂಬಾಲಿಸ್ತೀರಿ, ಅವರಿಗೆ ಕೆಟ್ಟ ಕೆಟ್ಟ ಮಾತುಗಳನ್ನ ಬಳಸ್ತೀರಿ. ಯಾವ ಸಂದೇಶ ಕೊಡ್ತಾ ಇದ್ದೀರಿ? ಯಾವ ಸಂದೇಶ ಕೊಡ್ತಾ ಇದ್ದೀರಿ? ಹಿಂದೂ ಧರ್ಮವನ್ನ ಬೇರೆ ಧರ್ಮದವರು ಯಾಕೆ ಈ ರೀತಿ ನೋಡ್ತಾ ಇದ್ದಾರೆ, ಗಂಭೀರವಾಗಿ ತಗೊಳ್ತಾ ಇಲ್ಲ ಅನ್ನೋದಕ್ಕೆ ಸಾಕ್ಷಿಯು ಮಹೇಶ್ ಶೆಟ್ಟಿ ತಿಮರೋಡಿ ವಿರುದ್ಧ ಮಾತಾಡೋದು, ಸೌಜನ್ಯ ಹೋರಾಟವನ್ನ ದಾರಿ ತಪ್ಸಕ್ ಹೋಗೋದು, ಇಲ್ಲಿ ಸಂತೋಷ್ ರೆಡ್ಡಿ ಮಾತಾಡಿದ್ರೆ ಅವ್ರು ದಾರಿ ತಪ್ಸಕ್ ಹೋಗೋದು, ಸುಳ್ಳು ಸುಳ್ಳು ಭಾಷಣಗಳನ್ನ ಮಾಡೋದು.
ಗೂಂಡಾಗಿರಿ ಮಾಡಕ್ ಬಂದಿದ್ದೀರಾ?
ಮಾಡ್ತಾ ಇದ್ದಾರೆ ಅವರು.
ಏ,
ಅವ್ರಿಗೆ ಯಾರು ಕೂಮ್ ಹಾಕಿದೆ, ಯಾರು ದುಡ್ಡು ಕಳ್ಸಿದಾರೆ?
ನೋಡಿ ನೋಡಿ ನೋಡಿ.
ಯಾವ ತರ ಮಾತಾಡ್ತಾರೆ ನೋಡಿ ಇವ್ರು.
ಲೆಕ್ಕ ಕೇಳ್ತಾನಲ್ಲ ಬೋಳಿ ಮಗ ಅವನು.
ಲೆಕ್ಕ ಕೇಳಿದ್ಯಾ? ಲೆಕ್ಕ ತಗೊಂಡೋಗು. ಏನ್ ಗುಂಡಾಗಿರಿ ಬಂದಿದ್ಯಾ ಇಲ್ಲಿ?
ಬರಕ್ಕಾಗಲ್ವಾ ಆಮೇಲೆ? ಲೆಕ್ಕ ಕೊಡಕ್ಕಿದ್ದೀವಿ ನಾವು ಇಲ್ಲಿ.
ಗುಂಡಾಗಿರಿ ಬಂದಿದ್ಯಾ ಇಲ್ಲಿ?
ಶಾಖ ತರ 15 ಜನ
ಗುಂಡಾಗಿರಿ ನೀವು ಮಾಡ್ತಾ ಇರೋದು,
ಯಾರು ಅವರೆಲ್ಲ? ಯಾರು?
ನೀನು ಸರ್,
ಗುಂಡಾಗಿರಿ ಅವ್ರು ಹೇಳಿ ಸರ್, ಲೆಕ್ಕ ಕೊಡಕ್ ತಯಾರಿದೆ, ಬರ್ತಾರ ಅನ್ನೋ ಕೇಳಿ.
ಏ, ಚಕ್ರವರ್ತಿ ಅಯೋಗ್ಯ ನೀನು.
ಒಬ್ನೇ ಬರೋದು ನಿನಗಿಲ್ವ ನಿನಗೆ?
ಏ, ಚಕ್ರವರ್ತಿ ಅಯೋಗ್ಯ
ನಿನಗಿಲ್ವಾ?
ಅಯೋಗ್ಯ.
ಚಕ್ರವರ್ತಿ ಯಾಕೆ ಅಯೋಗ್ಯ ಅಂತ ನೀನು? ಅಯೋಗ್ಯ ಅಂತ ಯಾರಿಗೆ ನೀನು? ಅಯೋಗ್ಯ ಅಂತ ನೀನು?
ಸಂತೋಷ್ ರೆಡ್ಡಿ,
ನೀನು ಅಪ್ಪನಿಗೆ ಹುಟ್ಟಿದ್ರೆ, ನೀನು ಗಂಡಸೇ ಆಗಿದ್ರೆ, ನೀನು ನಿಜವಾಗ್ಲೂ ಏನು ಪುಂಕ್ತಿ ಎಲ್ಲ ಫೇಸ್ಬುಕ್ ನಲ್ಲಿ ಅದೆಲ್ಲವೂ ನಿಜವೇ ಆಗಿದ್ರೆ ಈ ಒಂದು ಚಾಲೆಂಜ್ ಅನ್ನ, ಪುನೀತ್ ಕೆರೆಹಳ್ಳಿ ನೀಡಿರುವಂತಹ ಚಾಲೆಂಜ್ ಅನ್ನ ಸ್ವೀಕಾರ ಮಾಡೋದಕ್ಕೆ ತಾಕತ್ ಇದೆಯಾ ನಿನಗೆ? ತಾಕತ್ ಇದ್ರೆ ನಿಜವಾಗ್ಲೂ ನಿಮ್ಮ ಅಪ್ಪನಿಗೆ ಹುಟ್ಟಿದ್ರೆ ನೀನು ಸಂತೋಷ್ ರೆಡ್ಡಿ, ನಿಮ್ಮ ಅಪ್ಪನಿಗೆ ನೀನು ಹುಟ್ಟಿದ್ರೆ, ಮತ್ತೆ ಮತ್ತೆ ಹೇಳ್ತಿದ್ದೀನಿ, ನೆನಪಾಗ್ಲಿ ನಿನಗೆ, ರಾತ್ರಿ ಮಲಗದಾಗ ಕೂಡ ನೆನಪಾಗ್ಲಿ, ಚೆನ್ನಾಗಿ ಯೋಚನೆ ಮಾಡು, ನೆನಪಾಗ್ಲಿ. ನಿಮ್ಮ ಅಪ್ಪನಿಗೆ ನೀನು ಹುಟ್ಟಿದ್ರೆ ಪುನೀತ್ ಕೆರೆಹಳ್ಳಿ ಅವರು ಒಂದೊಂದು ಪೈಸೆಯ ಲೆಕ್ಕವನ್ನು ತನ್ನ ತಂಡಕ್ಕೆ ಬರ್ತಿರುವಂತಹ, ಪುನೀತ್ ಕೆರೆಹಳ್ಳಿ ಅವರಿಗೆ ಸಾರ್ವಜನಿಕರಿಂದ ಬರ್ತಿರುವಂತಹ ಹಣದ ಒಂದೊಂದು ಪೈಸೆಯ ಲೆಕ್ಕವನ್ನು ಪಿನ್ ಟು ಪಿನ್ ನೀನು ಕೊಡ್ತಾರೆ.
ಒಬ್ಬ ವ್ಯಕ್ತಿ ಲೆಕ್ಕ ಕೇಳೋದಕ್ಕೆ ಹೋದ್ರೆ ನಿಮ್ಮ ಅಪ್ಪನ್ ಹುಟ್ಟಿದ್ರೆ ನಿನ್ನ ಮೇಲೆ ಬಾ ಅಂತ ನನ್ನ ಮಗನೇ, ಇಂಥ ನನ್ನ ಮಗನೇ ಅಂತೇಳಿ ಕೆಟ್ಟ ಕೆಟ್ಟ ಮಾತುಗಳನ್ನ ಬಳಸಿ ಆ ವ್ಯಕ್ತಿ ಲೆಕ್ಕ ಕೇಳಕ್ ಹೋಗಿರುವಂತವನಿಗೆ ಇವರು ಧಮಕಿ ಹಾಕ್ತಾರೆ ಅಂತಂದ್ರೆ ಇವ್ರು ಯಾವ ರಾಷ್ಟ್ರ ರಕ್ಷಣೆ ಮಾಡ್ತಾರೆ? ಇವರು ಯಾವ ಹಿಂದೂಗಳ ರಕ್ಷಣೆ ಮಾಡ್ತಾರೆ? ಇವರು ಯಾವ ಹಿಂದೂಗಳ ಜೊತೆ ಸಹಬಾಳ್ವೆ ಬಾಳ್ತಾರೆ ಇವರು? ಒಬ್ಬ ಸಂತೋಷ್ ರೆಡ್ಡಿ ಒಬ್ಬ ಹಿಂದೂವಾಗಿ ಒಂದು ಲೆಕ್ಕ ಕೇಳಿದ. ಲೆಕ್ಕ ಕೇಳಿದಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಲೆಕ್ಕ ಕೊಡಬೇಕಾಗಿತ್ತು. ಅದಕ್ಕೆ ಪುನೀತ್ ಕೆರೆಹಳ್ಳಿ ಬೆಂಬಲಿಗರು ನಿಮ್ಮ ಅಪ್ಪನ ಹುಟ್ಟಿದ್ರೆ ಹಬ್ಬ, ನಿಮ್ಮ ಒಬ್ಬನ ಹುಟ್ಟಿದ್ರೆ ಹಬ್ಬ ಅಂತ ಹೇಳ್ಬಿಟ್ಟು ಪಂತಾಹ್ವಾನ ಕೊಟ್ರು. ಸಂತೋಷ್ ರೆಡ್ಡಿ 1ನೇ ತಾರೀಕು ಬರ್ತೀನಿ ಅಂತೇಳಿ ಮುಂಚಿತವಾಗ್ಲೇ ತಿಳಿಸಿದ್ರು. ಪುನೀತ್ ಕೆರೆಹಳ್ಳಿ ನಾನು ಆಫೀಸಲ್ಲೇ ಇರ್ತೀನಿ ಬೆಳಗ್ಗೆಯಿಂದ ಸಂಜೆವರೆಗೂ ಅಂತೇಳಿ ಪೋಸ್ಟ್ ಹಾಕಿದ್ರು. ಸಂತೋಷ್ ರೆಡ್ಡಿ ಅವರು 1ನೇ ತಾರೀಕು ಹೋಗ್ಲಿಕ್ಕೆ ರೆಡಿ ಮಾಡ್ಕೊಂಡಾಗ ಹಿಂದಿನ ದಿವಸ ಅವ್ರಿಗೊಂದು ಮೆಸೇಜ್ ಬರುತ್ತೆ, ಇಲ್ಲ ಅವ್ರು ಜೈಲ್ಗೆ ಹೋಗ್ಬೇಕು, ಇಲ್ಲ ನಾನು ಜೈಲ್ಗೆ ಹೋಗ್ಬೇಕು, ಹಾಗೆ ಮಾಡ್ತೀವಿ ಹೀಗೆ ಮಾಡ್ತೀವಿ ಎಲ್ಲವನ್ನೂ ವಿಚಾರ ತಿಳ್ಕೊಂಡು ಸಂತೋಷ್ ರೆಡ್ಡಿ ಅವರು ನಾಳೆ ಇವ್ರು ಏನ್ ಬೇಕಾದರೂ ಮಾಡ್ಬೋದು ಅನ್ನೋ ಕಾರಣಕ್ಕೋಸ್ಕರವಾಗಿ ಅವರು ಪ್ರೈವೇಟ್ ಏಜೆನ್ಸಿ, ಸೆಕ್ಯೂರಿಟಿ ಏಜೆನ್ಸಿಗೆ ಹೋಗಿ ಅವರ ಸಹಕಾರ ತೆಗೆದುಕೊಂಡು ಅವರನ್ನ ಕರ್ಕೊಂಡು ಇವ್ರ ಆಫೀಸ್ ಹತ್ರ ಹೋಗ್ತಾರೆ. ಆಫೀಸ್ ಹತ್ರ ಹೋದ್ರೆ ಪುನೀತ್ ಕೆರೆಹಳ್ಳಿ ಆಫೀಸಲ್ಲಿ ಇಲ್ಲ ಅಂತ ಗೊತ್ತಾದಾಗ ಅವ್ರು ಬಂದ ಮೇಲೆ ನಾನು ಮೇಲೆ ಬರ್ತೀನಿ ಅಂತೇಳಿ ಕೆಳಗಡೆ ನಿಂತ್ಕೊಳ್ತಾರೆ. ಕೆಳಗಡೆ ನಿಂತ್ಕೊಂಡು ಬಂದಂತಹ ಒಂದಷ್ಟು ಮಾಧ್ಯಮಗಳ ಜೊತೆ ಮಾತನಾಡ್ತಾ ಇದ್ದಾರೆ. ಅಲ್ಲಿ ಬಂದಿರುವಂತಹ ಪುನೀತ್ ಕೆರೆಹಳ್ಳಿ ಸಹಚರರು ಬಳಸಿದಂತಹ ಭಾಷೆಗಳು ಯಾವುದು, ಭಾಷೆ ಯಾವುದು, ಪ್ರಚೋದನೆ ಭಾಷೆ ಯಾವುದು, ಕೆಟ್ಟ ಕೆಟ್ಟ ಮಾತುಗಳು ಯಾವುದು, ಏನ್ ತಿಳ್ಕೊಂಡಿದ್ದಾರೆ ಪುನೀತ್ ಕೆರೆಹಳ್ಳಿ ಅವರೇ? ನೀವು ಸಹ ಒಬ್ಬ ಹಿಂದೂ, ಈ ದೇಶದ ಪ್ರಜೆಯಾಗಿ ರಾಷ್ಟ್ರ ರಕ್ಷಣಾ ಪಡೆ ಅಂತ ಮಾಡ್ಕೊಂಡಿದ್ದೀರಲ್ಲ, ಅಲ್ಲಿ ಹೋಗ್ತೀರಿ, ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ತೊಡೆ ತಡ್ತೀರಿ, ಉಜಿರೆಗೆ ಬರ್ತೀನಿ ಬಾರೋ ಅಂತೀರಿ. ಮಹೇಶ್ ಶೆಟ್ಟಿ ತಿಮರೋಡಿ ಯಾರ್ರಿ? ಮುಸ್ಲಿಮಾ? ಹಿಂದೂ ಅಲ್ವಾ? ಸೌಜನ್ಯ ಮುಸ್ಲಿಮಾ? ಹಿಂದೂ ಅಲ್ವಾ? ಕುಸುಮಾವತಿ ಮುಸ್ಲಿಮಾ? ಹಿಂದೂ ಅಲ್ವಾ? ಅಲ್ಲಿ ಹೋಗಿ ಕಾರ್ ಮೇಲೆ ನಿಂತ್ಕೊಂಡು ತೊಡೆ ತಟ್ಕೊಂಡು ನೀವು ಏನೆಲ್ಲ ರಾದ್ಧಾಂತ ಮಾಡಿದ್ರಿ. ಒಬ್ಬ ಸಂತೋಷ್ ರೆಡ್ಡಿ ಒಬ್ಬ ಹಿಂದೂವಾಗಿ ನಿಮ್ಗೆ ಲೆಕ್ಕ ಕೇಳಿದ್ರೆ, ನಿಮ್ಮ ಹತ್ರ ಲೆಕ್ಕ ಇತ್ತು ಅಂತಂದ್ರೆ ನೀವು ಸೋಷಿಯಲ್ ಮೀಡಿಯಾದಲ್ಲೇ ಪಬ್ಲಿಷ್ ಮಾಡ್ಬೋದಾಗಿತ್ತು. ಸೋಷಿಯಲ್ ಮೀಡಿಯಾದಲ್ಲೇ ಬೈಲಾ ಕಾಪಿ ಇರ್ಬೋದು, ರಿಜಿಸ್ಟ್ರೇಷನ್ ಕಾಪಿ ಇರ್ಬೋದು, ಕಾರ್ಯಕಾರಿ ಮಂಡಳಿ ಇರ್ಬೋದು, ಯಾರ್ಯಾರಿದ್ದಾರೆ ಅಂತ ಇರ್ಬೋದು, ಅಕೌಂಟ್ ಓಪನ್ ಆದಾಗ ಎಷ್ಟಿತ್ತು, ಈಗ ಎಷ್ಟಿದೆ, ಏನೇನು ಖರ್ಚು ಮಾಡ್ತಾ ಇದ್ದೀರಿ ಅಂತೇಳಿ ಸಂತೋಷ್ ರೆಡ್ಡಿ ಅವರು ನಿಮ್ ಲೆಕ್ಕ ಕೇಳಿದಾಗ ನೀವು ಪಬ್ಲಿಷ್ ಮಾಡಬೇಕಾಗಿತ್ತು. ಅದನ್ನ ಯಾವುದೂ ಮಾಡಲಿಲ್ಲ. ಸಹಚರರ ಹತ್ರ ಬಿಟ್ರಿ, ಬಿಟ್ಟು ಬಿಟ್ಟು ವಿಡಿಯೋಗಳನ್ನ ಮಾಡಿಸ್ತೀರಿ, ನೀವು ಹೇಳ್ತೀರಿ ಸಂತೋಷ್ ರೆಡ್ಡಿ ಬಂದಾಗ ಗಾಯಬಾಗ್ತೀರಿ, ಅಲ್ಲಿ ಏನು ಆ ಸಂತೋಷ್ ರೆಡ್ಡಿಯನ್ನ ಅಟ್ಯಾಕ್ ಮಾಡೋದಕ್ಕೆ ಹಿಂದೆಯಿಂದ ಹೋಗ್ತೀರಿ, ಅವರ ಕಾರನ್ನ ಹಿಂಬಾಲಿಸ್ತೀರಿ, ಅವರಿಗೆ ಕೆಟ್ಟ ಕೆಟ್ಟ ಮಾತುಗಳನ್ನ ಬಳಸ್ತೀರಿ. ಯಾವ ಸಂದೇಶ ಕೊಡ್ತಾ ಇದ್ದೀರಿ? ಯಾವ ಸಂದೇಶ ಕೊಡ್ತಾ ಇದ್ದೀರಿ? ಒಬ್ಬ ಹಿಂದೂ ಆಗಿ ನಾನು ಹೇಳ್ತಾ ಇದ್ದೀನಿ, ನನ್ನ ಹಿಂದೂ ಧರ್ಮಕ್ಕೆ ಅಪಚಾರ ಮಾಡೋದು ನಾನು ಸಹಿಸೋದಿಲ್ಲ. ನನ್ನ ಹಿಂದೂ ಧರ್ಮದ ಹೆಸರಿನಲ್ಲಿ ಅಪಚಾರ ಮಾಡೋದು ನಾನು ಸಹಿಸೋದಿಲ್ಲ. ಎಲ್ಲರಿಗಿಂತ ಮಹಾನ್ ಹಿಂದೂ ನಾನು, ಮಹಾನ್ ಹಿಂದೂ ನಾನು, ನಾನು ಸಹಿಸೋದಿಲ್ಲ. ಇವತ್ತಿಂದ ಅಲ್ಲ, ನನ್ನ 1600 ವಿಡಿಯೋಗಳಲ್ಲೂ ಸಹ ನಾನು ಮಾತನಾಡಿರುವಂಥದ್ದು ಈ ದೇಶದ ಬಗ್ಗೆ, ನನ್ನ ಧರ್ಮದ ಬಗ್ಗೆ, ಶೋಷಿತರ ಬಗ್ಗೆ ಮಾತನಾಡಿರುವಂಥದ್ದು. ಒಬ್ಬ ಸಂತೋಷ್ ರೆಡ್ಡಿಯ ಮೇಲೆ ಅವ್ಯಾಚ್ಯ ಶಬ್ದಗಳಿಂದ ನಿಂದಿಸ್ತೀರಿ, ಕೆಟ್ಟ ಕೆಟ್ಟ ಪದಗಳಿಂದ ನಿಂದಿಸ್ತೀರಿ ಅಂತಂದ್ರೆ ನಿಮಗೆ ಹಿಂದೂ ಧರ್ಮವನ್ನ ರಕ್ಷಣೆ ಮಾಡ್ತೀನಿ ಅಂತ ಹೊರಟಿದಿರಲ್ಲ, ನಿಮ್ಮ ಮನಸ್ಸಾಕ್ಷಿಗೆ ನೀವು ಒಪ್ಕೊಳ್ತೀರಾ ಅದನ್ನ? ಇದು ತಪ್ಪಲ್ವಾ? ಇದು ತಪ್ಪಲ್ವಾ? ಎಂತೆಂತಹ ಮಾತುಗಳು. ಇವತ್ತು ವಿಡಿಯೋ ಇದೆ, ಸಂತೋಷ್ ರೆಡ್ಡಿ ಲೈವ್ ಮಾಡಿರುವಂತಹ ವಿಡಿಯೋ ಇದೆ, ಆ ವಿಡಿಯೋದಲ್ಲಿ ಎಲ್ಲವೂ ಇದೆ. ಏನೇನು ಹಿಂದೂ ಧರ್ಮವನ್ನ ಬೇರೆ ಧರ್ಮದವರು ಯಾಕೆ ಈ ರೀತಿ ನೋಡ್ತಾ ಇದ್ದಾರೆ, ಗಂಭೀರವಾಗಿ ತಗೊಳ್ತಾ ಇಲ್ಲ ಅನ್ನೋದಕ್ಕೆ ಸಾಕ್ಷಿ ಇವು. ನೀವು ಹೋರಾಟ ಮಾಡ್ತೀರಾ, ಪ್ರತಿಯೊಬ್ಬರು ಹೋರಾಟ ಮಾಡಬೇಕು ಧರ್ಮಕ್ಕೋಸ್ಕರವಾಗಿ. ಆದರೆ ಈ ತರ ಮಹೇಶ್ ಶೆಟ್ಟಿ ತಿಮ್ರೋಡಿ ವಿರುದ್ಧ ಮಾತಾಡೋದು, ಸೌಜನ್ಯ ಹೋರಾಟವನ್ನ ದಾರಿ ತಪ್ಸಕ್ ಹೋಗೋದು, ಇಲ್ಲಿ ಸಂತೋಷ್ ಶೆಟ್ಟಿ ಮಾತಾಡಿದ್ರೆ ಅವ್ರು ದಾರಿ ತಪ್ಸಕ್ ಹೋಗೋದು, ಸುಳ್ಳು ಸುಳ್ಳು ಭಾಷಣಗಳನ್ನ ಮಾಡೋದು, ಹಣವನ್ನ ಸಂಗ್ರಹಣ ಮಾಡೋದು, ಇದೆಲ್ಲವೂ ಸಹ ದಾರಿ ತಪ್ಪಿಸುವಂತಹ ಕೆಲಸ. ಈ ಕೆಲಸ ಯಾರೂ ಮಾಡಬಾರ್ದು. ಧರ್ಮವನ್ನ ರಕ್ಷಣೆ ಮಾಡ್ತೇವೆ ಅಂತ ಹೇಳ್ಬಿಟ್ಟು ಕೇಸರಿ ಟವಲ್ ಹಾಕೊಳ್ಳೋದಲ್ಲ, ಧರ್ಮವನ್ನ ರಕ್ಷಣೆ ಮಾಡ್ತೀನಿ ಅಂತೇಳಿ ಫೋರ್ಸ್ ಕೊಡೋದಲ್ಲ. ಇವತ್ತು ಹಿಂದೂ ಧರ್ಮವನ್ನ ರಕ್ಷಣೆ ಮಾಡ್ತೀನಿ ಅಂತಂದ್ರೆ ಹಿಂದೂ ಧರ್ಮದ ಸಂಸ್ಕೃತಿಯನ್ನ ಉಳಿಸ್ಬೇಕು. ಗೋವುಗಳನ್ನ ರಕ್ಷಣೆ ಮಾಡ್ತೀನಿ ಅಂತೇಳಿ ಹೋಗಿ ಅಲ್ಲಲ್ಲಿ ಇಲ್ಲಲ್ಲೇ ತಡೆಯೋದಲ್ಲ. ಲಕ್ಷಾಂತರ ಗೋವುಗಳು ಬೆಂಗಳೂರು ಒಂದರಲ್ಲೇ ಲಕ್ಷಾಂತರ ಗೋವುಗಳ ಮಾರಣ ಹೋಮ ಆಗ್ತಾ ಇದೆ. ಸಂಘಟನೆ ಕಟ್ಟಬೇಕು ಅಂತಂದ್ರೆ ಎಲ್ಲೋ ಒಂದ್ ಕಡೆ ಕುತ್ಕೊಂಡು ಆಫೀಸಲ್ಲಿ ಕುತ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಕಟ್ಟೋದಲ್ಲ. ಗ್ರಾಮ ಗ್ರಾಮಕ್ಕೆ ಹೋಗ್ಬೇಕು, ಪಾದಯಾತ್ರೆ ಮಾಡಬೇಕು, ಒಂದು ಪೈಸಾ ಈಸ್ಕೊಳ್ತಾ ಇದ್ದಂಗೆ ಸಂಘಟನೆ ಕಟ್ಟಬೇಕು. ಅದು ಸಂಘಟನೆ. ಅದು ಬಿಟ್ಟು ಹಿಂದೂಗಳ ಮೇಲೆ ಹಿಂದೂಗಳಿಗೆ ಚಾಲೆಂಜ್ ಮಾಡೋದು, ಹಿಂದೂಗಳಿಗೆ ತೊಡೆ ತಟ್ಟೋದು, ಒಬ್ಬ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸೋದಕ್ಕೆ ಹೋರಾಟ ಮಾಡ್ತಾ ಇದ್ರೆ ಅಲ್ಲಿ ಹೋಗಿ ಮಹೇಶ್ ಶೆಟ್ಟಿ ತಿಮ್ರೋಡಿಗೆ ಏನಾದ್ರೂ ಗಡಿ ಮುಟ್ಸಿದಾರ? ಯಾವುದೂ ಇಲ್ಲ. ಜಾಗೋ ಭಾರತ್ ಜಾಗೋ ಭಾರತ್ ಅಂತ ಮಾಡಿದ್ರು, ನಮೋ ಭಾರತ್ ನಮೋ ಭಾರತ್ ಅಂತ ಮಾಡಿದ್ರು. ಇವತ್ತು ಅವ್ರು ಮಾತನಾಡ್ತಾ ಇರುವಂತಹ ಮಾತುಗಳು ಇವತ್ತು ಟ್ರೋಲ್ ಆಗ್ತಾ ಇದೆ ಅಂತಂದ್ರೆ ಅದು ಚಕ್ರವರ್ತಿ ಸೂಲಿಬೆಲೆ ಟ್ರೋಲ್ ಮಾಡ್ತಾ ಇಲ್ಲ, ಅದು ಇಡೀ ಹಿಂದೂ ಧರ್ಮಕ್ಕೆ, ಹಿಂದೂ ಸಮಾಜಕ್ಕೆ ಟ್ರೋಲ್ ಆಗ್ತಾ ಇರುವಂತದ್ದು, ಸುಳ್ಳುಗಳನ್ನ ಹೇಳ್ತಾ ಇರುವಂತದ್ದು. ಇದನ್ನ ಕಂಟ್ರೋಲ್ ಮಾಡಿ ಅಂತ ಹೇಳ್ತಿರುವುದು. ಫಿಫ್ತ್ ಪಿಲ್ಲರ್ ಮಾಡ್ತೀನಿ ಅಂತ ಹೊರಟ್ರು ಚಕ್ರವರ್ತಿ ಸೂಲಿಬೆಲೆ ಅವರು. ಜಗದೀಶ್ ಶೆಟ್ಟರು ಸಚಿವರಾಗಿರ್ತಾರೆ, ಪಬ್ಲಿಕ್ ಟಿವಿ ರಂಗಣ್ಣವರು ಹೋಗ್ತಾರೆ. ಏನಾಯ್ತು ಫಿಫ್ತ್ ಪಿಲ್ಲರ್? ಏನಾಯ್ತು? ವೃಷಭಾವತಿ ಉಳಿಸ್ತೀನಿ ಅಂತ ಹೋದ್ರು, ಏನಾಯ್ತು? ಕಲ್ಯಾಣಿಗಳನ್ನ ಕ್ಲೀನ್ ಮಾಡ್ತಾ ಇದೀವಿ ಅಂತ ಹೋದ್ರು, ಏನಾಯ್ತು? ಗಿಡಗಳನ್ನ ನೆಡ್ತೀವಿ ಅಂದ್ರು, ಏನಾಯ್ತು? ನಾವು ಒಬ್ಬ ಹಿಂದೂ ಹೋರಾಟಗಾರ ಯುವಕರನ್ನ ಜಾಗೃತಿಗೊಳಿಸ್ತಾರೆ ಅಂತೇಳಿ ಜಾಗೋ ಭಾರತ್ ಸೀಡಿಗಳನ್ನ ಖರೀದಿ ಮಾಡಿ ಅವಾಗವಾಗ ಕೇಳ್ತಾ ಇದ್ದಂತವ್ರು ನಾವು. ಈ ರೀತಿ ಬದಲಾವಣೆ ಆಗಿ ಟ್ರೋಲ್ ಆಗ್ತಾರೆ ಅಂತಂದಾಗ ಧರ್ಮವನ್ನ ಯಾವ ರೀತಿ ಬೇರೆಯವರು ನೋಡ್ತಾ ಇದ್ದಾರೆ ಅಂತಂದಾಗ ಬೇರೆ ಧರ್ಮದವರು ಹೇಳ್ತಾರ್ರಿ. ಚಕ್ರವರ್ತಿ ಸೂಲಿಬೆಲೆ ಅವರಿಗೆ ಟ್ರೋಲ್ ಮಾಡ್ತಾರೆ ಬೇರೆ ಧರ್ಮದವರು. ಪುನೀತ್ ಕೆರೆಹಳ್ಳಿಗೆ ಕೆಟ್ಟದಾಗಿ ಗೂಗಲ್ ಪೇ ಫೋನ್ ಪೇ ಗಿರಾಕಿ ಅಂತಾರೆ. ಅವಮಾನ ಆಗೋದು ಪುನೀತ್ ಕೆರೆಹಳ್ಳಿಗಲ್ಲ, ಚಕ್ರವರ್ತಿ ಸೂಲಿಬೆಲೆಗಲ್ಲ, ಅವಮಾನ ಆಗೋದು ಹಿಂದೂ ಸಮಾಜಕ್ಕೆ. ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಜೊತೆಯಲ್ಲಿ ಇಟ್ಕೊಂಡಿರೋರ್ನ ಎತ್ತು ಕಟ್ಟಿಬಿಟ್ಟು ಅವ್ರ ಕೈಲಿ ಗೂಂಡಾಯಿಸಂ ಮಾಡ್ಬಿಟ್ರೆ ಅದು ಹಿಂದೂ ಧರ್ಮದ ರಕ್ಷಣೆ ಅಲ್ಲ.
ಇದು ಪುನೀತ್ ಕೆರೆಹಳ್ಳಿ ಆಗಲಿ ಅವರ ಸಹಚರರಾಗ್ಲಿ ನೀವುಗಳು ಅರ್ಥ ಮಾಡ್ಕೊಳ್ಬೇಕು. ಎಲ್ಲದಕ್ಕಿಂತ ದೊಡ್ಡದು ಧರ್ಮ, ಎಲ್ಲದಕ್ಕಿಂತ ದೊಡ್ಡದು ದೇಶ. ಈ ಧರ್ಮವ ದೇಶವನ್ನ ಬಳಸ್ಕೊಂಡು ಹಿಂದೂಗಳ ಮೇಲೆ ಹಿಂದೂಗಳೇ ಹೋರಾಟ ಮಾಡೋದು, ಅವ್ರ ಮೇಲೆ ಧಮಕಿ ಹಾಕೋದು, ಇವೆಲ್ಲವನ್ನು ಬಿಟ್ಟುಬಿಡಿ. ಧರ್ಮವನ್ನ ಸಂಸ್ಥಾಪನೆ ಮಾಡಬೇಕು, ಧರ್ಮವನ್ನ ಕಟ್ಟುತ್ತೀರಿ, ಧರ್ಮವನ್ನ ಸದೃಢಗೊಳಿಸ್ಬೇಕು ಅಂತಂದ್ರೆ ಧರ್ಮದ ಬಗ್ಗೆ ಪ್ರಚಾರ ಮಾಡಿ. ಗೋವುಗಳ ಬಗ್ಗೆ ಗ್ರಾಮೀಣ ಪ್ರದೇಶದಲ್ಲಿ ಹೋಗಿ ಗೋವುಗಳ ಮಹತ್ವ ಹೇಳಿ, ಕಟುಕರಿಗೆ ಮಾರಬೇಡಿ ಅಂತೇಳಿ. ಆ ಗೋವು ಹಾಲು ಕೊಡುತ್ತೆ, ಎಲ್ಲ ಕೊಡುತ್ತೆ, ಸಾಯ್ದಾಗ ಅದನ್ನೂ ಸಹ ಮನುಷ್ಯರ ರೀತಿಯಲ್ಲಿ ಅವ್ರನ್ನೂ ಸಹ ಮಣ್ಣು ಮಾಡಕ್ಕೆ ಹೇಳಿ, ಅವಾಗ ಒಪ್ಕೊಳ್ಬಹುದು ನಿಮ್ಮನ್ನ. ಅದು ಬಿಟ್ಟು ಬಿಟ್ಟು ಏನೋ ನಾವು ಮಾಡ್ತೀವಿ ಏನೋ ಮಾಡ್ತೀವಿ ಅಂತೇಳಿ ಜನರ ಹತ್ರ ಗೂಗಲ್ ಪೇ ಫೋನ್ ಪೇ ಮೂಲಕ ಇಟ್ಕೊಂಡು ಸಂತೋಷ್ ರೆಡ್ಡಿ ಅಂತವ್ರ ಲೆಕ್ಕ ಕೇಳಕ್ಕೋದ್ರೆ ಅವ್ರ ಮೇಲೆ ಗುಂಡಾಯಿಸಮ್ ಮಾಡೋದು, ಇವೆಲ್ಲವೂ ಯಾರು ಒಪ್ಪುವಂತ ಮಾತಲ್ಲ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತಿಗೂ ಸಹ ತಪ್ಪನ್ನ ತಪ್ಪು ಅಂತ ಹೇಳುತ್ತೆ. ಹೆಣ್ಣು ಮಕ್ಕಳ ಮೇಲೆ ನಡೀತಾ ಇರುವಂತಹ ದೌರ್ಜನ್ಯವನ್ನ ಖಂಡಿಸುತ್ತೆ, ಅನ್ಯಾಯವನ್ನ ಖಂಡಿಸುತ್ತೆ, ನ್ಯಾಯದ ಪರವಾಗಿ ನಿಲ್ಲುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.